ಬಿಜೆಪಿ ಮಹಿಳಾ ಮೋರ್ಚಾದಿಂದ ಕುಮಟಾ ಪೊಲೀಸ್ ಠಾಣೆಯಲ್ಲಿ ರಕ್ಷಾಬಂಧನ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಯಿತು. ಸದಾ ಕರ್ತವ್ಯದಲ್ಲಿ ಬ್ಯುಸಿಯಾಗಿರುವ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗೆ ರಕ್ಷೆ ಕಟ್ಟುವ ಮೂಲಕ ಭ್ರಾತೃತ್ವ ಪ್ರೇಮ ಮೆರೆಯಲಾಯಿತು.
ರಕ್ಷಾಬಂಧನ ಹಬ್ಬದ ನಿಮಿತ್ತವಾಗಿ ಬಿಜೆಪಿ ಜಿಲ್ಲಾ ಮತ್ತು ತಾಲೂಕು ಮಹಿಳಾ ಮೋರ್ಚಾ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ರಾಖಿ ಕಟ್ಟುವ ಮೂಲಕ ರಕ್ಷಾಬಂಧನ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಪೊಲೀಸ್ ಸಿಬ್ಬಂದಿಯು ತಮ್ಮ ಊರಿನಿಂದ ದೂರದ ಊರುಗಳಿಗೆ ಬಂದು ಕರ್ತವ್ಯ ನಿರ್ವಹಿಸುತ್ತಿರುತ್ತಾರೆ. ಹಬ್ಬ, ಜಾತ್ರೆ ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳಿದ್ದರೂ ಅವುಗಳಲ್ಲಿ ಪಾಲ್ಗೊಳ್ಳಲಾಗದೆ ಸದಾ ಡ್ಯೂಟಿಯಲ್ಲಿ ಬ್ಯುಸಿಯಾಗಿರುತ್ತಾರೆ. ಹಾಗಾಗಿ ಭ್ರಾತೃತ್ವದ ಸಂಕೇತವಾದ ಈ ರಕ್ಷಾಬಂಧನ ಹಬ್ಬದಲ್ಲಿ ಪೊಲೀಸರಿಗೆ ರಾಖಿಯನ್ನು ಕಟ್ಟುವ ಮೂಲಕ ಸಹೋದರತ್ವದ ಭಾವ ಮೂಡಿಸುವ ಮೂಲಕ ಅವರಲ್ಲೂ ರಕ್ಷಾಬಂಧನದ ಸಂತಸ ಮೂಡಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಲ್ಲದೆ ಪೊಲೀಸ್ ಸಹೋದರರ ಆಯುಷ್ಯ, ಆರೋಗ್ಯಾಭಿವೃದ್ಧಿಗಾಗಿ ಕಟ್ಟುವ ಈ ರಕ್ಷೆ ಅವರ ರಕ್ಷಾ ಕವಚದಂತೆ ಕಾರ್ಯನಿರ್ವಹಿಸಲಿ ಎಂದು ಹಾರೈಸಿದ ಮಹಿಳಾ ಮಣಿಗಳು ಸಿಹಿ ಹಂಚಿ ಖುಷಿಪಟ್ಟರು. ಈ ಸಂದರ್ಭದಲ್ಲಿ police inspector Thimmappa Naik, P S I Manjunath Gowda, head constable Ramachandra Patagar, Dayananda Naik, Hitendra Naik, ಸಿಬ್ಬಂದಿಯಾದ ಗುರು ನಾಯಕ್, ಸುಬ್ರಹ್ಮಣ್ಯ ಹೆಗಡೆ ಇನ್ನಿತರರು ಉಪಸ್ಥಿತರಿದ್ದರು. ಬಿಜೆಪಿ ಮಹಿಳಾ ಮೋರ್ಚಾದ ಜಿಲ್ಲಾ ಮಹಿಳಾ ಕಾರ್ಯದರ್ಶಿ ಪಲ್ಲವಿ ಮಡಿವಾಳ್, ಜಿಲ್ಲಾ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಅನುರಾಧ ಭಟ್, ಜಿಲ್ಲಾ ಮಹಿಳಾ ಸದಸ್ಯರು ಸೀಮಾ ಕಿಣಿ, ಮಂಡಲ ಮಹಿಳಾ ಮೋರ್ಚಾ ಅಧ್ಯಕ್ಷರು ಜಯಾ ಶೇಟ್, ಒಬಿಸಿ ಜಿಲ್ಲಾ ಉಪಾಧ್ಯಕ್ಷರು ದೀಪಾಯಣಿ, ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಮಂಜುಳಾ ಮುಕ್ರಿ, ಮಂಡಲದ ಉಪಾಧ್ಯಕ್ಷರಾದ ಮೋಹಿನಿಗೌಡ, ಪ್ರಧಾನ ಕಾರ್ಯದರ್ಶಿ ಶೈಲಾಗೌಡ, ಮಹಿಳಾ ಸದಸ್ಯರಾದ ಗೀತಾ ಮುಕ್ರಿ, ಭಾಗ್ಯಗಾವಡಿ, ಜ್ಯೋತಿ ಮರಾಠಿ ಉಪಸ್ಥಿತರಿದ್ದರು. Canara plus news, Kumta.